ನನಗೆ ತುಂಬ ತುಂಬ ಖುಷಿ ಅನಿಸ್ತು. ನಿಮ್ಮೆಲ್ಲರ ಜೊತೆ ನಾನು ಒಂದು ಅಭಿಮಾನಿಯಾಗಿ ಮೂವಿ ನೋಡಿದ್ದೀನಿ, ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ಮೂವಿ ಪಸಂದ್ ಆಗೈತಾ ನನಗೆ ಅದೇ ಒಂದು ಕ್ವೆಶನ್ ಬರ್ತಾಯಿದೆ, because ನಾನು ಏನು ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಆ್ಯಂಡ್ ನನಗೆ ಈ ಪಾತ್ರ ಕೊಟ್ಟಿದ್ದು, ಈ ಇಂಪಾರ್ಟೆನ್ಸ್ ಕೊಟ್ಟಿದ್ದು ನಾನು ತರುಣ್ ಸರ್ಗೆ, ರಾಕ್ಲೈನ್ ಸರ್ಗೆ ಆ್ಯಂಡ್ ದರ್ಶನ್ ಸರ್ಗೆ ನಾನು ಜೀವನ ಪೂರ್ತಿ ಚಿರಋಣಿ. I am so so grateful. And ನಮ್ಮೆಲ್ಲ ಕಲಾವಿದರು, ಮೈ ಗಾಡ್, ಅವರೆಲ್ಲ ಜೊತೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ನನ್ನ ಅದೃಷ್ಟ ರಿಯಲಿ. ಎಲ್ಲರದು ಅಷ್ಟು ಇಂಪ್ಯಾಕ್ಟ್ಫುಲ್. ನಾನು ಮರ್ತೋಗ್ಬಿಟ್ಟಿದ್ದೀನಿ ನಾನು ಈ ಮೂವೀಲಿ ಇದ್ದೀನಿ ಅಂತ. ಎಲ್ಲನೂ ನೋಡಿ ಆ ಸ್ಟೋರಿ ನನ್ನ ಕ್ಯಾರಿ ಮಾಡಿಬಿಡ್ತು. ಆಲ್ರೆಡಿ ಶೂಟಿಂಗ್ ಆಗಿದೆ, ಬಟ್ ಮತ್ತೆ ಕ್ಯಾರಿ ಮಾಡಿಬಿಡ್ತು story. So I am so so happy. And ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿ, ಸಪೋರ್ಟ್ ನನ್ನ ಜೊತೆ ಸದಾ ಇರಬೇಕು. ಅಪ್ಪ ಅಮ್ಮ ಅವ್ರದ್ದು ಕನಸು ನನಸಾಗಿದೆ ಅಂತ ನಿಮ್ಮೆಲ್ಲರಿಂದಾನೇ. So thank you so so much.
ನಿಮ್ಮ ಪಾತ್ರದ ಬಗ್ಗೆ ನಿಮ್ಮ ತಾಯಿ ಏನು ಹೇಳುದು?
Specially
ನಿಮ್ಮ ಕ್ಯಾರೆಕ್ಟರ್ ವೈಸ್, ನಿಮ್ಮ ಆಕ್ಟಿಂಗು, ಪ್ರತಿಯೊಂದು ಎಕ್ಸ್ಪ್ರೆಷನ್ ಬಗ್ಗೆ ನಿಮ್ಮ ತಾಯಿ ಏನು ಕಾಂಪ್ಲಿಮೆಂಟ್ ಕೊಟ್ಟಿದ್ದಾರೆ?
ಅವ್ರು ಇವಾಗ ನಿಮ್ಮೆಲ್ಲರ ಮುಂದೆ ಕಾಂಪ್ಲಿಮೆಂಟ್ಸ್ ಕೊಡ್ತಾ ಇದ್ದಾರೆ, ನನಗೆ ಯಾವ ಕಾಂಪ್ಲಿಮೆಂಟ್ ಕೊಟ್ಟಿಲ್ಲ. But I think she's proud ಆಗಿದ್ದಾರೆ, ಹೆಮ್ಮೆ ಅನಿಸ್ತಾ ಇದೆ ಅವ್ರಿಗೆ, ಖುಷಿಯಾಗಿದ್ದಾರೆ ಅಂತ ನನಗೂ ಅನಿಸ್ತಾ ಇದೆ.
ಎಲ್ಲ ಹೀರೋಯಿನ್ಗಳಿಗೂ ಲಾಂಚ್ ಆಗ್ಬೇಕಾದ್ರೆ ಒಂದು ಗ್ಲಾಮರ್ ಪಾತ್ರ, ಒಂದು ಚೆನ್ನಾಗಿರೋದು, ಅದೊಂಥರ ಹಳ್ಳಿ ಪಾತ್ರ.
ಹೆಮ್ಮೆ ಮಾಡಿದೆ
ಹೇಗೆ ಅನಿಸ್ತದೆ ನಿಮ್ಮ ಕ್ಯಾರಿ ಮಾಡೋಕೆ?
ನನಗೆ, ನಾನು ಗ್ಲ್ಯಾಮರಸ್ ಆಗಿ ಕಾಣ್ತಾ ಇದ್ದೀನಿ. ಇಲ್ಲ, ಬಟ್ ಪಾತ್ರದಲ್ಲಿ ಆ ಒಂದು ಶಕ್ತಿ ಇದೆ, ಇಂಪಾರ್ಟೆನ್ಸ್ ಇದೆ, ಮೆಸೇಜ್ ಇದೆ, ಅದೇ ನನಗೆ ಇಂಪಾರ್ಟೆಂಟು.
ಟ್ರೆಡಿಷನಲ್
ನೀವು ಹೆಂಗ ಹೀರೋಯಿನು, ನಿಮ್ಮ ಜೊತೆಗೆ ದೊಡ್ಡ ದೊಡ್ಡ ಸ್ಟಾರ್ ಸೆಲೆಬ್ರಿಟಿಗಳು, ದರ್ಶನ ಆಗಿರ್ಬೋದು, ಶ್ರುತಿ ಮೇಡಮ್ ಆಗಿರ್ಬೋದು, ಅಲ್ಲ
ಏ, ನಾನೆಲ್ಲ ದೊಡ್ಡವರಲ್ಲಪ್ಪ, ಅಪ್ಕಮಿಂಗ್ ಆರ್ಟಿಸ್ಟ್. ನೀವೇನು
ಆಯ್ತು, ಅಂತ ಸೀನಿಯರ್ ಆಕ್ಟರ್ಸ್ ಜೊತೆ ವರ್ಕ್ ಮಾಡ್ಬೇಕಾರೆ, ನಿಮ್ಮ
ಅಷ್ಟೇ ಖುಷಿ ಇದೆ.
ಸೀನಿಯರ್ ಅಪ್ಕಮಿಂಗ್ ಜೊತೆ.
ಸೀನಿಯರ್ ಅಪ್ಕಮಿಂಗ್ ಸ್ಟಾರ್ ಜೊತೆಗಳ ಜೊತೆ ಆಕ್ಟ್ ಮಾಡ್ಬೇಕಾದ್ರೆ ನಿಮ್ಮ ಹೇಗಿತ್ತು ಶೂಟಿಂಗ್ ಟೈಮಲ್ಲಿ?
ನನಗೆ ನನ್ನ ಅದೃಷ್ಟ ಅವ್ರ ಜೊತೆ ನನಗೆ ಫಸ್ಟ್ ಫಿಲ್ಮಲ್ಲೇ ಕೆಲಸ ಮಾಡೋಕ್ಕೆ ಚಾನ್ಸ್ ಸಿಕ್ಕಿದೆ. Because ಅವರಿಂದ ನಾನು ತುಂಬ ಕಲ್ತಿದ್ದೀನಿ. ಕ್ಯಾಮ್ರಾ ಹಿಂದೆ ತುಂಬ ಫನಿಯಾಗಿರ್ತಾರೆ, ಕ್ಯಾಮ್ರಾ ಮುಂದೆ ಅಳ್ತಾ ಇರ್ತಾರೆ <laughs> ಸ್ವಲ್ಪ, ಬಟ್ ತುಂಬ ತುಂಬ ಸ್ಪೆಷಲ್ ಆಗಿತ್ತು. ಆ್ಯಂಡ್ ಈ ನಂದು ಎಂಟೈರ್ ಕಾಟೇರ ತಂಡ, ಕಲಾವಿದರಿರಲಿ, ನಮ್ಮ ಟೆಕ್ನಿಷಿಯನ್ಸು, ನಮ್ಮದು ಡೈರೆಕ್ಟರ್ ಸರು, ಸುಧಾಕರ್ ಸರು, DOP ಎಲ್ಲರೂ ಸೇರಿ ನನ್ನ ಫ್ಯಾಮ್ಲಿ, ನನ್ನ ಫಸ್ಟ್ ಫಿಲ್ಮ್ ಫ್ಯಾಮ್ಲಿ ಆಗಿದ್ದಾರೆ. ನಾನು ಅವ್ರನ್ನ ಯಾವಾಗೂ ಅಂದರೆ ಮನಸ್ಸೊಳಗೆ ಇಟ್ಕೊಂಡ್ಬಿಟ್ಟಿದ್ದೀನಿ ಮನೆ ಮಾಡಿಕೊಂಡು. So it's just yeah,
and specially second ಹಾಫಲ್ಲಿ balcony ಕೂತಂತ ತುಂಬ ಜನ ನಿಮ್ಮ ಗೆಟಪ್ ನೋಡಿ, ನಿಮ್ಮ ಡೈಲಾಗ್ಸ್ ನೋಡಿ, "Yes, Malashree ma'am is back" ಅಂತಂದರು. ನಾವು ಕೇಳಿಸ್ಕೊಂಡ್ವಿ ಇದನ್ನು ನಿಮ್ಮ ಪಾಯಿಂಟಲ್ಲಿ ನಿಮ್ಮ
<laughs> ಅದು ಅವ್ರಿಗೆ ಕೇಳಬೇಕು ನೀವು ಅದಾಗಿದೆ ಅಂತ.